Good morning ಎಲ್ಲರಿಗೂ. ಸೊ ಇವತ್ತು ಡೇ 2 ವ್ಲಾಗ್ ಶುರುವಾಗಿದೆ. ನಾವು we are heading towards Nandi Hills. So we have started our journey. Chandu and the teams are here. So we are heading towards Nandi Hills ಇವಾಗ ಫಸ್ಟು. ಸೊ ಫಸ್ಟ್ ಸ್ಪಾಟ್ ಅದಾಗಿರುತ್ತೆ. ನೆಕ್ಸ್ಟು ಹಾಗೆ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. So we are already on the way.
Sound ಕಡಿಮೆ ಮಾಡಬೇಕಾ? ಮಾಡಬೇಕಾ? ಯಾರಿಗೆ ಫೋನ್ ಮಾಡಿ?
So it is 5:18 ಇವಾಗ. ಸೊ 5:18ಗೆ ನಾವು ಮನೆಯಿಂದ ಹೊರಟಿದ್ದೀವಿ and we gonna reach in 1 hour's time. ಅದಾದಮೇಲೆ ಅಲ್ಲಿ ಫಸ್ಟ್ ಶೂಟ್ ಮುಗಿಸ್ಕೊಂಡು then we'll go for the next spot.
Full Kanakapura road to Devanahalli ಇದಾಗ್ತಾ ಇರೋದು ಇದು. ಈಗ ಆಲ್ರೆಡಿ ಕೆಂಗೇರಿ ಸೈಡೆಲ್ಲ ಕೆಲಸ ಆಗಿದೆ. ಆ ಕೆಂಗೇರಿ ಸೈಡ್ ಕೆಲಸ ಆಗಿರೋದು ಈ ಕಡೆ ಇದು ಕಂಟಿನ್ಯೂ ಆಗುತ್ತೆ ಇದು.
ಇಲ್ಲೊಬ್ಬ ಮಾಸ್ಟರ್ ಪೀಸ್ ಇದ್ದಾನಲ್ಲ ಇಲ್ಲಿ, ಇವನಲ್ಲ, ಇಲ್ಲಿ ಹಿಂದೆ ಒಬ್ಬ ಇದೀನಲ್ಲ ಇಲ್ಲಿ, ಅವನು ನೀರೆಲ್ಲ ಚೆಲ್ಬಿಟ್ಟು ಮುಕ್ಕಾಲು ವಾಸಿ ನೀರು ಮಾಡ್ಬಿಟ್ಟು ಅವನೇ.
ಹಾಯ್
ನೀರೇ ಇಲ್ಲ ಕುಡಿಯೋಕ್ಕೆ ನಮಗೆ. ಇವಾಗ ಫುಲ್ ಟ್ಯಾಂಕ್ ಫುಲ್ can ಇದ್ದಿದ್ದು ನೀರನ್ನ ಟ್ಯಾಪ್ ಒತ್ತಿ ಒತ್ತಿ ಮುಕ್ಕಾಲು ವಾಸಿ ನೀರು ಖಾಲಿ ಮಾಡ್ಬಿಟ್ಟವ್ರೆ.
ಚಲಾಗ್ತಾನೆ ಇವಾಗ. ಅವನ ಹತ್ರನೇ ನೀರು ಇಡ್ಸ್ಕೊಂಬತ್ತೀನಿ, ಅವನಿಂದಾನೇ ನೀರು ಇಡ್ಸ್ಕೊಂಬತ್ತೀನಿ.
ಈಗ ಅವನ್ನ ಇಳಿಸ್ಬಿಟ್ಟು ಇಲ್ಲೆಲ್ಲಾದ್ರೂ ನೀರು ತುಂಬಿಸ್ಕೊಂಡು ಬಾ ಅಂತ ಕಳಿಸ್ಬೇಕು ನೆಕ್ಸ್ಟ್. ಮಾಸ್ಟರ್ ಪೀಸ್ ಎಂಥ ಕೆಲಸ ಮಾಡ್ಬಿಟ್ಟು ಮಲ್ಕೊಂಡಿದ್ದಾನೆ. And we are near the toll. Aeroplane, aeroplane.
ಏನೇ ಈ ರೋಡ್ ಹಿಂಗ್ ಡೆವಲಪ್ಮೆಂಟ್ ಆಗ್ಬಿಡೋದೆ.
Nandi Hills road ಅಂದರೆ ಏನು ಸುಮ್ಮನೆನಾ?
ಅಪ್ಪ, ಏನೆಲ್ಲ ಬರೀ ಪ್ರಾಪರ್ಟಿಗಳು ಆಗೋಯ್ತಲ್ಲ ನೋಡು.
ತುಂಬ ರೆಸ್ಟೋರೆಂಟ್ಸು ಪ್ರಾಪರ್ಟೀಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಈ ಕಡೆ.
ಒಂದು ಪ್ರಾಪರ್ಟಿಗಳು ಇರಲಿಲ್ಲ. ಸಕ್ಕತ್ತಾಗಿದೆ ರೋಡ್.
ಚೆನ್ನಾಗಿ ಮಾಡಿದ್ರು.
ಆ್ಯಕ್ಚುಲಿ ಈ ರೋಡಲ್ಲಿ ಪ್ಲ್ಯಾನ್ ಮಾಡ್ಬೋದಾಗಿತ್ತು. ಏನು ಹೇಳು? Save the date.
ಹಾಂ, ಸೇವ್ the date, ಅದೇ ಅದೇ ಅಂದ್ಕೊಂಡೆ ನಾನು. ಹಾಗೆ
ಸಕ್ಕತ್ತಾಗಿದೆ ರೋಡ್.
ಈ ರೋಡಲ್ಲಿ ಮಾಡಿದರೆ ಚೆನ್ನಾಗಿ ಬರ್ತಾಯಿತ್ತು ಇನ್ಫ್ಯಾಕ್ಟ್.
Look at the view, ಏನು ಸಕ್ಕತ್ತಾಗಿದೆ. ಫುಲ್ ಫಾಗ್ ತುಂಬಿಕೊಂಡಿದೆ ನಂದಿ ಬೆಟ್ಟದಲ್ಲಿ. ವ್ಯೂ ಮಾತ್ರ ಸಕ್ಕತ್ತಾಗಿ ಸಿಗುತ್ತೆ ನಮಗೆ. ಇವಾಗ ಏನಾದರೂ ಫೋಟೋ ಶೂಟ್ಗೆ ಹೋದ್ರೆ ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ ಕಪಲ್ಸ್ ರೀಚ್ ಆಗೋದು. ಸೊ ಅವ್ರೀಗ ರೀಚ್ ಆಗೋ ಅಷ್ಟರಲ್ಲಿ ಇದೇ ಥರ ವೆದರ್ ಇತ್ತು ಅಂತಂದರೆ, ಇದೇ ಥರ ಅಟ್ಮಾಸ್ಫಿಯರ್ ಇದ್ದರೆ ನಮಗೆ ಫೋಟೋ ಶೂಟ್ಸು ಚೆನ್ನಾಗಿ ಬರುತ್ತೆ. ಸೊ ಎಸ್,
ಅಲ್ಲೇ ತಿನ್ಬೋದಾಗಿತ್ತು. ಆಯ್ತು, ಬರ್ರಿ ತಿಂಡಿ ಮಾಡೋಣ.
ಅದು ಹಂಗಾಗಿದೆ, ಹಂಗೆ ಮಾಡಿ ಹಿಂಗೆ ಮಾಡಿರೋದು ವ್ಯವಸ್ಥೆ ಅವನು. ಸೊ ಇಲ್ಲಿ ಯಾವುದೋ ಸಣ್ಣ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. This is the hotel. ನನ್ನ ಮನಸ್ಸಲ್ಲಿರೋ ಚಿತ್ರಣ ಚಟ್ನಿ ಎಲ್ಲ ಬಡಿಸ್ತಾರೆ.
ಲೈಟಾಗಿ ತಿನ್ಕೊಡ್ರಿ.
ನಮಗೆ ನಾವೇ ಬಡಿಸ್ಕೊಂಡ್ವಿ. ಲೋ ದೀಪಕ, ನೀನೇ ಬಡಿಸ್ಕೊಂತ ಇದೀಯಾ?
ಯಾರು ನಾವೇ ಬಳಸ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ.
ಬೇರೆಯವ್ರು ಬಡಿಸಿದ್ರೆ?
ಅದು ಒಂಥರ ಚೆನ್ನಾಗಿರುತ್ತೆ.
ನೀನು ಮದುವೆ ಆದ್ಮೇಲೆ ಹೆಂಡತಿ ಬಡಿಸ್ತಲ್ ಬಿಡು. ಇಡ್ಲಿ ಆ್ಯಕ್ಚುಲಿ ಸಕ್ಕತ್ತಾಗಿದೆ ಅಲ್ವಾ?
ಸಾಫ್ಟ್ ಇದೆ.
ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಇಡ್ಲಿ.
ಅವ್ರಿಗಿದು
ವಡೆ ರೆಡಿ ಇತ್ತಮ್ಮ? ಬೋಂಡ ರೆಡಿ ಇತ್ತಾ? ಇವಾಗ ಸೂರ್ಯ ಆಲ್ರೆಡಿ ಮೇಲ್ ಬಂದವನು.
ಹಾಂ.
ಸೂರ್ಯ ಬರೋಕ್ಕಿಂತ ಮುಂಚೆ ನಾವು ನಂದಿ ಬೆಟ್ಟದಲ್ಲಿ ಇರಬೇಕು.
ಹ್ಞೂ ಹ್ಞೂ
ದೀಪು, ಫಸ್ಟ್ ಟೈಮ್ ನೀನು ನಂದಿ ಬೆಟ್ಟಕ್ಕೆ ಬರ್ತಾ ಇರೋದು?
ಹ್ಞೂ, ಫಸ್ಟ್ ಟೈಮ್.
ಇವಾಗ
ಏ ಡೌ ನನ್ನ ಮಗ, ನೀನು ಒಬ್ಬನೇ ಫಸ್ಟ್ ಟೈಮ್ ಇರಬೇಕು. ಕಪಲ್ ಹುಡುಗಿ ಜೊತೆ ಒಂದು ಎರಡು ಮೂರು ಸಲ ಹೋಗಿರ್ತೀಯ.
ಒಬ್ಬನೇ ಇಲ್ಲಿ, ನೀವೆಲ್ಲ ಇದ್ದೀರಲ್ಲ ನನ್ನ ಜೊತೆಲಿ.
ಒಬ್ಬನೇ ಅಂದರೆ ನಿನ್ನ ಜೊತೆ ಯಾರೂ ಇಲ್ಲ ಅಂತ ಅರ್ಥ.
ಆ ಥರ ಏನಿಲ್ಲ.
ಮೀನಿಂಗ್ ನಿನ್ನ ಕ್ಲೋಸ್ ಫ್ರೆಂಡ್ಸ್ ಅಥವಾ ನಿನ್ನ ಗರ್ಲ್ ಫ್ರೆಂಡ್ಸ್.
ನೆಕ್ಸ್ಟ್ ಇವಾಗ ಪ್ಲ್ಯಾನ್ ಮಾಡ್ತಾನೆ.
ಇಲ್ಲ ಇಲ್ಲ, ನಾನು ಇವಾಗಲೂ ಫಸ್ಟ್ ಟೈಮ್ ಬರ್ತಾ ಇರೋದು ನಂದಿ ಬೆಟ್ಟಕ್ಕೆ.
ಇವಾಗ ಒಂದ್ಸಲ ನೋಡಿಕೊಂಡು ವ್ಯೂ ನೋಡ್ಕೊಂಡು ಬಂದಿರ್ತಾನೆ, ಇವತ್ತು ಇವಾಗ ಎಷ್ಟು ಗಂಟೆಗೆ ಹೆಂಗಿರುತ್ತೆ ವೆದರು ಅಂತ. ನೆಕ್ಸ್ಟು ಹುಡುಗಿ ಜೊತೆ ಬರಬೇಕಾದ್ರೆ ಈ ಸ್ಪಾಟಲ್ಲಿ ಹಿಂಗಿದೆ, ಎಲ್ಲೆಲ್ಲ ನಾವಿಬ್ಬರು ಕುತ್ಕೊಂಡು ಮಾತಾಡ್ಬೋದು ಅಂತ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗಿ.
ಹ್ಞೂ, ಇವಾಗ ಫಸ್ಟ್ ಟೈಮ್, ನೆಕ್ಸ್ಟ್ ಟೈಮ್ ಪಕ್ಕಾ ಒಬ್ಬನೇ ಬರಲ್ಲ.
ಪಕ್ಕಾ ಬರಲ್ಲ ನೀನು, ಅದು ಗೊತ್ತು. ಯಾರ್ದು ಕಾಟ್ಲೆ ಇಲ್ದಿರೋ ಟೈಮಲ್ಲಿ ನೋಡಿಕೊಂಡು ಬರ್ತಾನೆ. ಬೆಳಗ್ಗೆ ಬರಬೇಕಾ, ರಾತ್ರಿ ಬಂದರೆ ಒಳ್ಳೇದಾ, ಸಾಯಂಕಾಲ ಬಂದರೆ ಒಳ್ಳೇದಾ ಅಂತ. ಬೋಂಡ ಕಲಿಸ್ತಾರೆ, ಬಿಸಿ ಬಿಸಿ ಬೋಂಡ ಬರುತ್ತೆ ಇವಾಗ ಎಣ್ಣೆ ಕಾಯ್ದಿದ್ರೆ.
ಚಟ್ನಿ ಕೊಡಮ್ಮ.
ಹಾಕೊಳ್ಳಿ ಹಾಕೊಳ್ಳಿ, ಚಟ್ನಿ ಹಾಕೊಳ್ಳಿ.
ಹಾಕ ಹಾಕ, ತಿನ್ಬಿಟ್ಟ.
ನಮ್ದು ಇದೇ ಥರನೇ ಇತ್ತು ಕ್ಯಾಂಟೀನ್.
ಹೌದಾ?
ಇಲ್ಲ, ಬೆಂಗಳೂರಿನಲ್ಲ
ಅಮ್ಮ ಅಪ್ಪ ಮಾಡಿ, ಈಗಿಲ್ಲ, ಹಿಂದೆ ನಮ್ಮಮ್ಮ ಅಪ್ಪ ಮಾಡ್ತಾಯಿದ್ರು.
ಹಾಂ ಹಾಂ.
ನಾನೊಂದು 8th standard ಇದ್ದವರೆಗೂ ಮಾಡಿದ್ರು.
ಓ ಸೂಪರ್.
ಸೇಮ್.
ಅವರಿಬ್ರು.
ಹೌದಾ?
ಇಲ್ಲ, ಅಪ್ಪ ಅಮ್ಮ.
ಹಾಂ, ಇಬ್ರು.
ಇಲ್ಲೇನಾ ಇರೋದು ಆಂಟಿ ನೀವು?
ಇಲ್ಲೇನಮ್ಮ, ಇಲ್ಲಿ ಪಕ್ಕದಲ್ಲೇ.
ಹಾಂ ಹಾಂ.
ಕರೆಕ್ಟ್ ಹಿಂಗೆ ಎಷ್ಟೇ ಇತ್ತು ಸರ್.
ಹೌದಾ?
ಮುಂದೆನೂ ಇಷ್ಟೇ, ಹಿಂಗೇನೇ ಇತ್ತು.
ನಾವು 4 ಗಂಟೆಗೆ ಬರ್ತೀವಿ.
ಹೌದೌದು.
ತಮಾಷೆ ಅಲ್ಲಮ್ಮ, ಮಾಡ್ಬೇಕು.
ಕರೆಕ್ಟ್.
ನಾವು ಹೆಲ್ಪ್ ಮಾಡ್ತಿದ್ವಿ.
ಹ್ಞೂ
ಕಾಲು ಫುಲ್ ಕುತ್ಕೊಂಡಂಗೆ ಆಗ್ಬಿಟ್ಟಿತ್ತು ನಮ್ಗೆ.
ಎಷ್ಟೊತ್ತಿಗೆ ಓಪನ್ ಮಾಡ್ತೀರಾ
ಹ್ಞೂ ಹ್ಞೂ.
ಅಂದ್ರೆ ಕೆಲಸ ಮಾಡಿ.
ಹೋಟ್ಲ್ ಆಂಟಿ?
4:30ಗೆ ಇಷ್ಟೊತ್ತಿಗೆಲ್ಲ ರೆಡಿ ಮಾಡಬೇಕು.
ಹೋಗೋದು ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಾ? ಮಧ್ಯಾಹ್ನ ಹೋಗ್ತೀರಾ ಹೆಂಗೆ? ಅದು ಕಂಟಿನ್ಯೂ ಮಾಡ್ತೀರಾ?
ಇಲ್ಲಮ್ಮ, ಮಧ್ಯಾಹ್ನ ಅನ್ನ ಸಾಂಬಾರು ಮಾಡ್ತೀವಿ.
ಓ ಹೌದಾ? ಓ ಪರವಾಗಿಲ್ಲ.
ಹಾಂ, ಹೋಗೋದು ನಾವು 5:30 ಆಗುತ್ತೆ. ಎಲ್ಲ ನಾವೇ ಮಾಡೋದು, ಬೇರೆಯವ್ರು ಯಾರು ಇಟ್ಕೊಂಡಿಲ್ಲ.
ಹಾಂ,
ಓ, ಎಲ್ಲ
ತೊಳೆಯೋದು, ಉಜ್ಜೋದು ಎಲ್ಲ ಮಾಡೋದು ಎಲ್ಲ ನಾವೇ.
ಒಳ್ಳೇದು ಬಿಡಿ.
ರಿಸ್ಕು ತುಂಬ.
ಹ್ಞೂ, ಹಾಂ, ಬೇರೆಯವ್ರು ಮಾಡಿದ್ರೆ ನಾವು
ಅಲ್ಲ, ಬೇರೆಯವ್ರು ಮಾಡಿದ್ರೆ ನಾವು ನಂಬ್ಕೊಂಡಿರೋಕ್ಕೂ ಆಗಲ್ಲ ಬಿಡಿ, ಬೇರೆಯವ್ರು ಮಾಡಿ.
ಹಾಂ, ಹಂಗೆ ಎಲ್ಲ ನಾವೇನಮ್ಮ. 26 27 ವರ್ಷ ಆಯ್ತಮ್ಮ ನಾವು ಹೋಟ್ಲಲ್ಲಿ ಇದರಲ್ಲಿ ಎಲ್ಲ 27 ವರ್ಷ ಆಯ್ತಮ್ಮ
ಓ, ಅನ್ನಪೂರ್ಣೇಶ್ವರಿ ಹೊಲ್ದು ಬಂದ್ಬಿಟ್ಟಿದ್ದಾಳೆ.
ಇದರಲ್ಲಿ. ಅದಕ್ಕೆ ಇದು ಬಿಡೋಕೆ ಇಷ್ಟ ಇಲ್ಲ, ಇದರಿಂದ ಬದುಕಿದ್ದೀವಿ
ಹ್ಞೂ.
ಹ್ಞೂ,
ನಾವು. ಇರೋ ಗಂಟ ಇನ್ನೂ ಸ್ವಲ್ಪ ಗಿಟ್ಟಿಗಿದ್ವಿ, ಇನ್ನೂ ಸ್ವಲ್ಪ ಮಾಡೋಣ ಅಂತ ಒಂದು ಆಸೆ ಅಷ್ಟೇ,
ಹೌದು
ಅಷ್ಟೇ ಅಷ್ಟೇ.
ಇನ್ನೇನಿಲ್ಲಮ್ಮ.
ಹೌದೌದೌದು.
ಕೂತ್ಕೊಂಡ್ರೆ ಇಲ್ಲ, ಬೆಳಗ್ಗೆ ತಕ್ಷಣ ಮಾಡ್ಬೇಕು ಕೆಲಸ.
ಹ್ಞೂ ಹ್ಞೂ.
ಹೌದೌದು. ವಯಸ್ಸಾದ್ಮೇಲೆ ಮಲ್ಕೊಳ್ಳೋದು ಅಂದ್ರೆ ಒಂದು ಮೂಲೆಯಲ್ಲಿ ಇದ್ದೆ ಅಲ್ಲಲ್ಲ, ವಯಸ್ಸಾದ್ಮೇಲೆ ಒಂದು ಮೂಲೆಯಲ್ಲಿ ಮಲ್ಕೊಳ್ಳೋದು ಇದ್ದೇ ಇದೆ.
ಅಲ್ಲ, ಇರ್ಲಿ ಬಿಡು, ಆಮೇಲೆ ಇದೆ.
ಗಟ್ಟಿ ಇದ್ದಾಗ, ಆರೋಗ್ಯ ಗಟ್ಟಿ ಇದ್ದಾಗ ಮಾಡ್ಕೊಳ.
ಇದ್ದಾಗ ನಾವು ಆರೋಗ್ಯ ರೀತಿಯ ನಾವು ಒಂದು ಕೆಲಸ ಮಾಡಬೇಕು.
ಅಷ್ಟೇ ಅಷ್ಟೇ. ತಿನ್ನು ತಿನ್ನು.
ಹಾಂ.
ಹಾಕು ಚಟ್ನಿ ಹಾಕು. ಮಾಡಿದ್ದೀವಿ.
ಹ್ಞೂ.
ಏನಂದ್ರೆ ನಮ್ಮ ಇರೋ ಗಂಟೆ ನಾವು ಮಾಡಬೇಕನ್ನೊಂದು ಆಸೆ ಅಷ್ಟೇ, ಯಾರ್ದೇನು ಯೋಚನೆ ಇಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ಎಲ್ಲ ಮಾಡಿದ್ದೀವಪ್ಪ,
ಈಗ ಎಲ್ಲೋ ಹೋಗಿ ಏನೋ ಮಾಡೋಕ್ಕಿಂತ ಇದ್ರಲ್ಲಿ ಬದುಕಿರೋದ್ರಿಂದ.
ಇದು ಬಿಡಲ್ಲ.
ಹೌದೌದೌದು, ಅದು ಕೈ ನಮಗೆ ಹಿಡಿತೈತೆ.
ಆಗ ಹಂಗೆ ಬಿಡೇಶ್ ಹೊಡೆಸ್ಬಿಟ್ಟಾರೆ ಅವಾಗ.
ಆಯಿತಾ, ಚಿಕ್ಕ ವಯಸ್ಸಲ್ಲಿ.
ಹೌದೌದೌದು,
ಆದರೆ ಅದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ₹1 ಜೀವನ ಎಷ್ಟು ಕಷ್ಟ ಅನ್ನೋದು ನಮ್ಗೆ ಅರ್ಥ ಆಯ್ತು.
ಮಾಡ್ಕೊಂಡ್ರೆ ಇವ್ರು ಹೆಂಗೆ ನೋಡಪ್ಪ, ಅಲ್ಲ ಮಗನಿಗೆ ಗೊತ್ತು, ಎಲ್ಲ ಗೊತ್ತು ನೋಡು, ಎಲ್ಲ ಇದು ಮಾಡ್ಕೊಂಡು ಈಗ ಜೀವನ ಮಾಡ್ತಾ.
ಸನ್ಸೆಟ್ ಎಲ್ಲಿ ಸಿಗುತ್ತೆ ನಿಮಗೆ? ಸನ್ಸೆಟ್ಟು ಸಿಗಲ್ಲ.
ಸನ್ ಸಿಗ್ತಾನ ಅಷ್ಟೇ.
ಈಗ ಇಲ್ಲೆಲ್ಲ 4 AM biryani start ಮಾಡ್ಬಿಡ್ತಾರೆ ನಂದಿ ಬೆಟ್ಟ ರೋಡ್.
ಫಸ್ಟು ಇಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ
ಈ ಅದೇ ಅಲ್ಲ ಮೇನ್ ಇದೆ ಹೆಂಗೂನು. ಅವರು ಮಾರ್ನಿಂಗ್ ಟೈಮ್ ಬರ್ತಾರೆ ಜಾಸ್ತಿ ಜನ.
ಹೇಳಿದ್ದೀನಿ, ನನಗೂ ನಿಮಗೂ ಸಂಬಂಧನೇ ಇಲ್ಲಪ್ಪ. ನೀನು ಡೈರೆಕ್ಟಾಗಿ ಹುಡುಗರು ಫೋನ್ ಮಾಡಿದ್ಯಾ, ಹುಡುಗರ ಹತ್ರ ಡೀಲ್ ಮಾಡ್ಕೊಂಡಿದ್ಯಾ 5,000 ರೂಪಾಯಿಗೆ ನಾನು ನಿಮಗೆಲ್ಲ ಕೊಡ್ತೀನಿ ವಿತ್ ಎಡಿಟಿಂಗ್ ಮಾಡಿಕೊಡು ಅಂದಮೇಲೆ. ಐಟಮ್ಸ್ಗಳು ಎತ್ಕೊಂಡು ಸುತ್ತಕ್ಕಾಗಲ್ಲ ಕಣ ಮಗ, ಟೈಮ್ಗಳಿಲ್ಲ ನಮಗೆ, ಲೊಕೇಶನ್ ಸಿಗ್ತಿಲ್ಲ, ಕ್ಯಾಮ್ರಾಗಳು ತೊಗೊಂಡೋಗ್ಬೇಕಲ್ಲ ಮಗ.
ಐಟಮ್ ಏನ್ ಇಟ್ಕೊಂಡಿದ್ದೆ? ಕ್ಯಾಮ್ರಾ ಅಷ್ಟೇ.
ಏ, ನಾನು ಇದೀನಲ್ಲೋ, ನನ್ನ ಏನೇ ಕೇಳಿ ಕರ್ಕೊಂಬಂದಿರೋದು ನೀವು?
ಇಲ್ಲ ಪಾಪ, ನಾವೇನಕ್ಕೆ.
ಊರಲ್ಲಿ ಯಾರೂನು ಕಣ್ಣೆತ್ತಿ ನೋಡದ ಅಂದಾನ ಕಣ್ಣಲ್ಲೇ ನೋಡಿದೆ.
ಅದು ಸಚ್ಚ ಈ ಕಲ್ಯಾಣ ಎಸ್ಕೆ ಆಗುತ್ತೆ. ಅದು ಸಾನ ಕೃಷ್ಣ ಆಗೋಯ್ತು. ಅಲ್ಲಿಂದ.
ಕ್ಯಾಚ್ ಹಿಡೀರೋ, ಕ್ಯಾಚೇ ಹಿಡಿತವಲ್ಲ. ಹಾಕ್ತೀನಿ, ಇರು ಇರು. ನೀನ್ಯಾಕೆ ತಿಂತ ಇಲ್ಲ? ತಗೋ ತಿನ್ನು. ಏ ಏ ಬಾಯ್ಲಿ, ನೀನ್ ಸಾಕು. ಏ ನೀನ್ ತಗೊಳ್ಳೋ, ಏ ನೀನ್ ತಗೊಳ್ಳೋ, ತಿನ್ನು ತಿನ್ನು. ಏಯ್ ಅದನ್ನು ಕಿತ್ಕೊ, ತಿನ್ನಪ್ಪ ತಿನ್ನಪ್ಪ, ಬೇಗ ತಿನ್ಕೊಂಬಿಡು. ಅದು ತಿನ್ಕೋ, ಅಷ್ಟೇ ಖಾಲಿ. ಅದು ತಿನ್ನು, ಅಷ್ಟೇ ಖಾಲಿ ಖಾಲಿ. ಸಾಕು, ಹೋಗ್ರಿ ಇವಾಗ ಮನೆಗೆ ಹೋಗ್ರಿ.
ಎಂಟ್ರಿ
ಹೌದಾ? ಆಟೋ ಆಟೋ ಯಾರಪ್ಪ ಪಾರ್ಕ್ ಮಾಡಿರೋದು? ಪಾರ್ಕಿಂಗ್ ಇಲ್ಲ, ಆ ಕಡೆ ಹತ್ರ ಬಾ, ಮೇಲ್ಗಡೆ ಮೇಲ್ಗಡೆ ಇರೋಲ್ಲ, ಬನ್ನಿ ಬೇಗ, ತುದಿಗೆ ಹೋಗ್ಬೇಡಿ. ಯಾರು ಫೋಟೋ ಬಂದ್ರ ಬಂದ್ರ ಎಲ್ಲ ಹುಡುಗರು ಬಂದ್ರು.
ಹಂಗೆ ಕರಿಬೇಡಿ. ನಾನು ಹೇಳ್ತೀನಿ, ಅವಾಗ ಬನ್ನಿ. ಡಾಕ್ಟ್ರೇ, ನೀವು ರಿಯಾಕ್ಷನ್ಸ್ ಕೊಡ್ತಾ ಇರಿ. Yes, entry.
ನಾವು ನಂದಿ ಹಿಲ್ ಸನ್ ಪಾಯಿಂಟ್ ಹತ್ರ ಬಂದಿದ್ದೀವಿ ಇವಾಗ, ಸನ್ ವ್ಯೂ ಪಾಯಿಂಟ್ ಹತ್ರ. ಸೊ ಇಲ್ಲಿ ಒಂದಷ್ಟು ಮಾಂಟೇಜ್ ಶಾರ್ಟ್ಸ್ ತೊಗೊಳ್ಳೋಣ ಅಂತ. ಇಲ್ಲಿ ಒಂದಷ್ಟು ಸ್ವಲ್ಪ ಕಪಲ್ಸ್ ಮಾಂಟೇಜಸ್ ಶಾರ್ಟ್ಸ್ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಸ್ಪಾಟ್ ಇಲ್ಲಿಂದ ಬೇರೆ ಕಡೆ ನಂದಿ ಹಿಲ್ಸ್ಗೆ ಬೇರೆ ಸ್ಪಾಟಿಗೆ ಹೋಗಬೇಕು. ವೆದರ್ ಮಾತ್ರ ಸೆಕ್ಸಿಯಾಗಿದೆ. ಬೆಳಗ್ಗೆ ಬೆಳಗ್ಗೆ ಫಾಗು, ಇವಾಗ ಮಳೆ ಬರ್ತಾ ಇದೆ ನಂದಿ ಹಿಲ್ಸಲ್ಲಿ. And we are still shooting.
ಈಗಿಂದ ನೋಡ್ಬೇಕು.
Rolling rolling.
Just ಫನ್ನಾಗಿ ಇಲ್ಲಿ ನೋಡಿ, ಕೈ ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ, ಈ ಕಡೆ ಎಲ್ಲ ನೋಡಿ. ಎಸ್ ಬ್ರೋ, ಇಲ್ಲಿ ಇಲ್ಲಿ ಈ ಕಡೆ. ಹಾಂ, ಓಕೆ.
ಹೊರಟ್ಬಿಡೋಣ.
ಬೇಡ, ಇವಾಗ ಈಶಾಗ ಹೊರಟ್ಬಿಡೋಣ.
ಈಶಾಗೆ ಹೊರಟ್ಬಿಡೋದಾ?
ಈಶಾಗ ಹೊರಟ್ಬಿಡೋಣ.
ಅಲ್ಲೇ ತಿನ್ನದಾ?
ಇಲ್ಲಿ ಹೋಗ್ತಾ ಅಂದ ಮೇಲೆ ತಿನ್ಕೋಣ.
ನಮ್ಮ ಹುಡುಗ ನಿನ್ನೆಯಿಂದ ಆ್ಯಕ್ಚುಲಿ ಕಾಯ್ತಾ ಇದ್ದ, ಯಾವ್ದಾದ್ರು ಹುಡುಗಿರು ಸಿಕ್ಕಿದ್ರೆ. ಯಾರೂ ಸಿಕ್ಕಿಲ್ಲ ನಿನ್ನೆಯಿಂದ ನೋಡೋಕ್ಕೆ ಅಂತ. ಇವತ್ತು ಗುಂಪು ಗುಂಪೆಲ್ಲ ಬಂದ್ಬಿಟ್ಟಿದ್ದಾರೆ, ಅವ್ರದ್ದೆಲ್ಲ ಫೋಟೋ ತೆಗಿದ್ದಾರೆ.
ಆ್ಯಕ್ಚುಲಿ ಇದ್ರ ಮೇಲೆ ನಡ್ಕೊಂಬಂದ್ರು ಒಂದು ಚೆನ್ನಾಗಿರುತ್ತೆ. ಒಂದು ಇಲ್ಲಿ ನಿಂತ್ಕೊ, ಒಂದು ಕುತ್ಕೊಂಡು.
ಇದು ಬಂದ್ರೆ
ಫೋಟೋ ತಗೋ, ವಿಡಿಯೋ ತಗೋ, ಎಲ್ಲ ತಗೋ.
ವಿರೀತ್ ಸದ್ಗುರು ಸನ್ನಿಧಿ, ಚಿಕ್ಕಬಳ್ಳಾಪುರ. ಈಗ ಟೈಮ್ ಇವಾಗ 1 ಗಂಟೆ ಆಗಿದೆ. ಸೊ ನಾವಿಲ್ಲಿ ಟ್ರೆಡಿಷ್ನಲ್ ಫೋಟೋಶೂಟ್ ಮುಗಿಸ್ಕೊಂಡು ಇಲ್ಲಿಂದ ಬೇರೆ ಸ್ಪಾಟಿಗೆ ಹೋಗಬೇಕು.
ಬಂದ್ರ ಅವರು?
So we are on the way, on the process.
ಎತ್ತಾಗ್ತಿದೆ ಸರಿಯಾಗಿ.
ನಾವು ಬಂದಿದ್ದೀವಿ ಬ್ರಂಚ್, ಆ್ಯಕ್ಚುಲಿ ಬ್ರಂಚ್ ಮಾಡೋಕ್ಕೆ ವಿಶ್ವನಾಥನ್ ಪಿಳ್ಳೈ ಕಿಚನ್ ಅಂತ. ಇದು ಈಶಾ ಫೌಂಡೇಶನ್ ಆರ್ಚ್ ಕ್ರಾಸ್ ಮಾಡಿದ್ಮೇಲೆ ಸಿಗುತ್ತೆ. ಈ ಜಾಗ ಮೋಸ್ಟ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. It is been quite famous ನಾವು. ಸೊ ಕಲ್ಯಾಣಿ ಮೀಲ್ಸ್ ಅಂತ. ಸೊ we have ಈ ಜಾಗದಲ್ಲಿ ಊಟ ಮಾಡೋಕೆ ಬಂದಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ ಹತ್ರ. ಸೊ ಇಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಹೋಟೆಲ್ಸು ಒಂದೇ ಕಡೆ ಇದೆ. ಉಡುಪಿ ಗಾರ್ಡೇನಿಯಾ, ವಿಶ್ವನಾಥನ್ ಕಿಚನ್, ಕಲ್ಯಾಣಿ ಊಟ. So all this we have here. It's brunch time, so we are having food. ನಾವಿಲ್ಲಿ ಈಶಾ ಫೌಂಡೇಶನ್ಗೆ ಇನ್ನೂ ಹೋಗಿಲ್ಲ. ಇಲ್ಲಿ ಹೋಗೋ ಮಧ್ಯ ನಾನು ನಿಮ್ಗೆ ಅವಾಗಲೇ ತೋರಿಸ್ದಂಗೆ ಕಲ್ಯಾಣಿ ಎಲ್ಲ ಇತ್ತಲ್ಲ, ಇಲ್ಲಿ ಅದೇ ಓನರ್ ಇಲ್ಲಿ ಒಂದು ಅನಿಮಲ್ಸ್ನ ಇಟ್ಟು ಬೋರ್ಡ್ ಹಾಕಿದ್ರಲ್ಲಿ, ಅದನ್ನ ನೋಡಿದೆ ನಾನು. ರೆಸ್ಕ್ಯೂ. ಫೈನಲಿ ನಾವು ಈಶಾಗೆ ಇವಾಗ ಇಷ್ಟೊತ್ತಿಗೆ ರೀಚ್ ಆಗ್ತಾ ಇದೀವಿ. ಇಲ್ಲಿಂದ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಮಲ್ಕೊಂಡೆಲ್ಲ ಫೋಟೋ ತೆಗಿತಾ ಇದ್ದಾನೆ ನನ್ನ ಗಂಡ. Cooperative clients are cooperative.
S, ಅಲ್ಲಿ ಮುಗೀರಿ ಡಾಕ್ಟ್ರೆ.
ಸೂರ್ಯ ಒಬ್ಬ, ಚಂದ್ರ ಒಬ್ಬ.
ಅಯ್ಯೋ, ಕೆಳಗೆ.
ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ್ವ.
ಯಾಕಿಲ್ಲ, ಅರ್ಧಾಕ್ಬಿಡ್ತೀನಿ.
ನಾನು
ನಾನು ಅದೇ ಯಾವತ್ತು ಕೇಳಿದಪ್ಪ. ಸ್ಟೂಡೆಂಟ್ ಮಾಮ ಮಜಾ ಮಾಡು, ಕಾಲೇಜಿನ ಲೈಫಲ್ಲೊಂದು ನೆನಪಿನ ಪಾಕೆಟ್ಟು
ಅಜ ಮಾಡು ಡುಮ್ ಡು ಡು ಡುಮ್ ಡಾಲ್ ಡುಮ್ ಡು ಡು ಡುಮ್ ಡಾಲ್ ತ್ರಿಪುರ.
ಟು.
ಮಾಡೋದು ಇಲ್ಲ ತಾಯಿ ಸೀತಾಮಾಯಿ, ನೀನೇ ನನ್ನ ಪ್ರೀತಿ ಮಾಡೋದು.
ಯಾರು ಯಾವ್ದ?